ಇವತ್ತು ನಾವು ಜಿಲ್ಲಾಡಳಿತಕ್ಕ ಈ ಘಟನೆ ನಡೆದು ಎಂಟು ದಿನ ಆದರೂ ಸಹಿತ ಘಟನೆ ನಡೆದು ಎಂಟು ದಿನ ಆದರೂ ಸಹಿತ ಮಾನ್ಯ ಜಿಲ್ಲಾಧಿಕಾರಿ ಆಗಿರ್ಬೋದು, ಮಾನ್ಯ ವರಿಷ್ಠ ಅಧಿಕಾರಿ ಎಸ್ ಪಿ ಅವರಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಉಸ್ತುವಾರಿ ಸಚಿವರಾಗಿರ್ಬೋದು, ಇವರು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಆರೋ ಅಥವಾ ಎಲ್ಲರೋ ನಮಗಿನ್ನೂ ಒಂದು ಗೊತ್ತಾಗಲ್ದು. ಒಂದು ವೇಳೆ ಇಂಥ ಘಟನೆ ನಿಮ್ಮ ಮನೆಯಲ್ಲಿ ಆದ್ರೆ ನೀವು ಏನ್ ಮಾಡ್ತಾ ಇದ್ರಿ ನೀವು? ಅದಕ್ಕಾಗಿ ಬಂಧುಗಳೇ, ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ಇವತ್ತು ಈ ಈ ವೇದಿಕೆ ಮುಖಾಂತರ ಒಂದು ಸ್ಪಷ್ಟ ವಿಚಾರಕ್ಕೆ ನಾವು ಮಾನ್ಯ ಪೊಲೀಸ್ ಇಲಾಖೆಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಒಂದು ಪ್ರತ್ಯೇಕ ಒಂದು ವಿಶೇಷ ತಂಡವನ್ನು ರಚನೆ ಮಾಡಬೇಕು. ರಚನೆ ಮಾಡಿ ಈ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಯಾರ್ಯಾರು ಬರೋದು, ಅವರು ಅವ್ರು ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಯಾವುದೇ ಇರ್ಲಿ, ಈ ಮುದ್ದು ಮಕ್ಕಳ ಮೇಲೆ ಹಲ್ಲೆ ಮಾಡಿ ಅವರು ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಆಗಿ ಯಾವುದೇ ಸಮುದಾಯದವರಾಗಿರ್ಲಿ, ಕೂಡಲೇ ಅವರು ಬಂಧಿಸಿ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ನೀಡಬೇಕಂತ ಹೇಳ್ತಾ, ಜೊತೆಗೆ ಒಂದು ವೇಳೆ ಈ ಒಂದು ವಾರದೊಳಗಾಗಿ ಈ ಪ್ರಕರಣ ಒಂದು ತನಿಖೆ ಮಾಡಿ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲಾಂದ್ರ ಈ ಶೋಷಿತ ಸಮುದಾಯಗಳು ಮತ್ತು ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆ ಸೇರಿ ಇವತ್ತು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಗೆ ಆಗಿರ್ಬೋದು ಮತ್ತು ಎಸ್ ಪಿ ಕಚೇರಿಗೆ ಆಗಿರ್ಬೋದು, ಸ್ಥಳೀಯ ಶಾಸಕರ ಕಚೇರಿಗೆ ಆಗಿರ್ಬೋದು, ಬಾರಿ ಮುಳ್ಳು ಕಾರಿ ಮುಳ್ಳು ಬಡಿಬೇಕಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಹೇಳ್ತೀನಿ ನಾನು. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಕ್ ಹೋಗ್ಬೇಡ್ರಿ ನೀವು. ದಯವಿಟ್ಟು ನಮ್ಮ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಮನೆ ಮಕ್ಕಳಂತ ಬಂಧುಗಳೇ, ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ಇವತ್ತು ಈ ಈ ವೇದಿಕೆ ಮುಖಾಂತರ.